ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ let's begin the video. So ವಿಷಯ ಗೊತ್ತಾಯ್ತಾ ನಿಮಗೆ? ಏನು ಅಂದ್ರೆ ಎಲ್ಲರೂ ನನಗೆ ಹೇಳ್ತಾ ಇದ್ರು, ಇವನು ಏನು biggboss ಮುಗ್ದು ಒಂದು ತಿಂಗಳಾಗ್ತಾ ಬಂತು, ಇನ್ನೂ biggboss ಫೇವರಿಂದ ಹೊರಗಡೆನೆ ಬಂದಿಲ್ಲ ಅಂತ. ಸೊ ಅಂಥವರಿಗೆ ಕಲರ್ಸ್ ಕನ್ನಡನೇ ಉತ್ತರ ಕೊಟ್ಟಿದೆ. ಕಲರ್ಸ್ ಕನ್ನಡದವರು ಕೂಡ ಬಿಗ್ ಬಾಸ್ನಿಂದ ಹೊರಗಡೆ ಬಂದಿಲ್ಲ. ಯಾಕಂದ್ರೆ ನಾಡಿದ್ದು ಶಿವರಾತ್ರಿಗೆ zee kannadaದಲ್ಲಿ ಆ, ಎಲ್ಲ ಪ್ರೋಗ್ರಾಮ್ ಇವಾಗ ನೀವು ನೋಡಿರ್ಬೋದು, ಆ, ಏನೇನೋ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಟಿ ಆರ್ ಪಿಯನ್ನು ಹಿಂದೆ ಪಡೆಯೋಕೆ. ಬಟ್ ಕಲರ್ಸ್ ಕನ್ನಡದವರು ನಾವೇನ್ ಕಮ್ಮಿ ಅಂತ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಸಾರಿಯ biggboss ಎಲ್ಲಾ ಕಡೆ ಹವಾ ಎಬ್ಬಿಸಿದಂತೂ ನಿಜ. ಸೊ ರೀಯೂನಿಯನ್, ದೊಡ್ಡ ಮನೆ ರೀಯೂನಿಯನ್ ಅಂತ ಒಂದು ಪ್ರೋಗ್ರಾಮ್ ಮಾಡಿಬಿಟ್ಟು ಎಲ್ಲರನ್ನ ಕರೆದು ಒಂದು ಶೂಟ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಎಲ್ರಿಗೂ ತಲುಪಿರ್ಬೋದು, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಟ್ರೆಂಡ್ ಅಲ್ಲಿ ಇದೆ. ಸೊ ಇಲ್ಲಿ ನಮ್ಗೆ ನಿಜವಾಗ್ಲೂ ಒಂದು ಎಲ್ರಿಗೂ ಮೇ ಬಿ ನನ್ನ ಹಾಗೆ ಎಲ್ರಿಗೂ ಒಂದು ಅನಿಸಿದ್ದಂತೂ ನಿಜ ಅಂತ ಅನಿಸುತ್ತೆ, biggboss ಮತ್ತೊಮ್ಮೆ ಪ್ರಾರಂಭವಾಗಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಈ ತರ ದೊಡ್ಡ ಮನೆಯಲ್ಲೇ biggboss ಸ್ಟಾರ್ಟ್ ಮಾಡ್ಬೇಕು ಅಂತ ಇಲ್ಲ, ಏನಾದ್ರೂ ಒಂದು ಯುನಿಕ್ ಆಗಿ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿ biggboss ಅಲ್ಲಿ ಒಂದು ಏನಾದ್ರೂ ಒಂದು ಆ ಯುನಿಕ್ ಆಗಿ ತೋರಿಸಬಹುದಿತ್ತು. ಆ ಅದನ್ನ ಮಾಡಿದ್ದಾರೆ. ನೀವು ಆಲ್ರೆಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಆ rakshitha ಅವರ ಲಾಗ್ ಅಲ್ಲಿ rakshitha ಅವರು ರಘು ಅವರ ಜೊತೆ ಒಂದು ಮಾತಾಡಿದ್ದು ಆಗಿರ್ಬೋದು. ಒಂದು ಏನ್ ಹೇಳ್ತೀವಿ ನಾವು, ಆ biggboss ಇಷ್ಟು ಸೀಸನ್ ಒಂದು ಕಡೆ ಆದ್ರೆ ಈ ಸರಿಯ biggboss ಬೇರೆನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಂದು biggboss ಮೂಡಿ ಬಂದಿದೆ ಈ ಸರಿಯ biggboss. ಸೊ ಎಲ್ಲರಿಗೂ ಈ ಒಂದಲ್ಲ ಒಂದು ಕಂಟೆಸ್ಟೆಂಟ್ ಫ್ಯಾಮಿಲಿ ರೂಪದಲ್ಲಿ ಅಟ್ಯಾಚ್ ಆಗಿರೋದಂತೂ ನಿಜ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಖುಷಿ ಪಡ್ತಾ ಇದ್ದೀರಾ ಅದನ್ನು ತಿಳಿಸಿ. ಸೊ ನೀವು zee kannada ನೋಡ್ತೀರಾ, colourskannada ನೋಡ್ತೀರಾ, ದೊಡ್ಡ ಮನೆ ಆ ರೀಯೂನಿಯನ್ ನೋಡ್ತೀರಾ ಅನ್ನ ಅಂತ ಆ, ಇದ್ದಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Take care, bye bye.